ಮುಗುದೇರು ಮುತ್ತಿನ ಹರಿವಾಣದಾರತಿ ಬೆಳಗಿ ತಂದೆತ್ತಿರೆ ಹರುಷದಿಂದ ಕಡಗ ಕಂಕಣ ಕೈಯ ಬೆರಳೋಲ ಮುದ್ರಿಕೆ ವರಮಹಾಲಕ್ಷ್ಮಿಗಾರತಿನೆತ್ತಿರೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಹಳ್ಳದಲ್ಲಿ ಮೈ ತೊಳೆದು ಒಳ್ಳೆ ಮಡಿಗಳ ನುಟ್ಟು ಮೆಲ್ಲನೆ ಶಿವಪೂಜೆ ಗಣಿ ಮಾಡುತ್ತಾ ಕಳ್ಳತನದಲ್ಲಿ ಹೋಗಿ ಶಿವಗೆ ಹೆಂಡತಿಯಾದ ಗುಳ್ಳದ ಗೌರಿಗಾರತಿನೆತ್ತಿರೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಆನಿ ಪಪ್ಪಳಿ ಸೀರೆ ಆವಂಚೆ ಸರದಾರೆ ಪಾವಂಚು ಪಗಡಿ ಹೂವಿನ ಸೀರೆಯು ಮೇಲ್ಕಟ್ಟು ಕಟ್ಟೋರು ಕದಳಿ ಮಾದಳ ಫಲ ಆನೆಯ ಗೌರಿಗಾರತಿನೆತ್ತಿರೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಹೊನ್ನೋಲೆ ಹೊಸಕೊಪ್ಪು ಹೊಳೆವ ಮುತ್ತಿನ ಬಟ್ಟು ಚಿನ್ನ ಸರ ಬಣ್ಣ ಸರದಿಂದೊಪ್ಪುವ ಹುಣ್ಣಿಮೆ ಚಂದ್ರಮನಂತೆ ಥಳಥಳಿಸುವ ಸೊನ್ನಲ ಗೌರಿಗ ರತಿನೆತ್ತಿರೆ ಮಂಗಳ ಜಯ ಮಂಗಳ. ಸೊನ್ನಲ ಗೌರಿ ಶೋಭನ ಗೌರಿ ನಿಜ ಗೌರಿ ಉನ್ನಂತ ಗೌರಿ ಉಯ್ಯಾಲಿ ಗೌರಿ ಚಿನ್ನದಾನಿ ಗೌರಿ ಚಲುವೆ ಸೀಗೆ ಗೌರಿ ನಮ್ಮ ರಕ್ಷಿಸುವ ಮಂಗಳ ಗೌರಿಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ.